ಕಾಂಗ್ರೆಸ್ ಸರ್ಕಾರ ಅಂತ ಓಟ್ ಹಾಕಿದ್ದೀವಿ, ಏನೂ ಸುಖ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ನಮ್ಗೆ ಹೇಳಿದರು, ನಿಮಗೆ ಕರೆಂಟ್ ಫ್ರೀ, ಬಸ್ ಫ್ರೀ, ಎಲ್ಲ ಗೃಹಲಕ್ಷ್ಮಿ ಎರಡು ಸಾವಿರ ಫ್ರೀ, ಬೇರೆ ನಿಮಗೆ ಏನೇನು ಸೌಕರ್ಯ ಬೇಕೆಲ್ಲ ಮಾಡ್ತೀವಂತ ಹೇಳಿದರು. ಇವಾಗ ಯಾವುದೂ ಇಲ್ವಲ್ಲ. ಆ ಅಡುಗೆ ಎಣ್ಣೆ ಜ ರೇಟ್ ಜಾಸ್ತಿ, ಬೇಳೆ ಜಾಸ್ತಿ, ಕೊಬ್ಬರಿ ಜಾಸ್ತಿ, ಎಲ್ಲ ರೇಟ್ಗಳು ಪ siddaramaiah ಮಾಡ್ತಾಯಿರೋದು ಏನೂ ಸರಿಯಿಲ್ಲ.
ಕೊಬ್ಬರಿ ಎಣ್ಣೆ
ಗೌರ್ಮೆಂಟ್ ಎಂಪ್ಲಾಯ್ಸ್ಗಳಿಗೆ ಸರ್ಕಾರದಿಂದ ದುಡ್ಡು ಬಂದರೆ ಅಲ್ಲಿ ಹತ್ತು ರೂಪಾಯಿ ಕೊಟ್ಟರೆ ಇವನು ಮೂರು ರೂಪಾಯಿ ಎರಡು ರೂಪಾಯಿ ಹಾಕ್ತಾನೆ ಎಂಪ್ಲಾಯ್ಸ್ಗಳಿಗೆ. ಇನ್ನೊಂದು ಎಲೆಕ್ಷನ್ ಆದರೆ ಕಾಂಗ್ರೆಸ್ಸು ಬರೋದು ಡೌಟೆ ಡೌಟೆ ಪಕ್ಕ ಡೌಟು.
ಡೌಟ್ ಅಂತ ಹೇಳ್ತೀವಿ ಸರ್ಕಾರ ಅಂತ.
ಬಡವ್ರ ಬಗ್ಗೆ ನಮಗೆ siddaramaiah ಅವರು ಏನೂ ಮಾಡ್ತಾಯಿಲ್ಲ, ಇರೋರ್ಗೇ ಮಾಡ್ತಾಯಿದ್ರು ಹೊರ್ತು ನಮ್ಮ ಬಡವ್ರಿಗೆ ಏನು ಅವ್ರು ಮಾಡೋಕ್ಕೆ ಮಾಡ್ತಾನೇ ಇಲ್ಲ. ನಮಗೆ ಸುಮ್ಮನೆ ಸುಳ್ಳು ಹೇಳಿದ್ರು, ಗೆದ್ಕೊಂಡ್ರು ಅವರು, ಅಷ್ಟೇ ನಮಗೆ ಗೊತ್ತಾಗಿರೋದು. ನಮ್ಮ ಹೆಸರು ಗುರಯ್ಯ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗ್ತಾ ಬಂತು.
ಹೌದು ಹೌದು,
ಐದು ಗ್ಯಾರಂಟಿ ಯೋಜನೆ ಅಂತ ಕೊಟ್ಟರು. ಮನೆ ಒಡತಿಗೆ ಎರಡು ಸಾವಿರ ರೂಪಾಯಿ, ಕರೆಂಟ್ ಫ್ರೀ, ಯುವ ನಿಧಿ ಅಂತೇಳಿ.
ಹಾಂ ಹಾಂ ಆಗ ಕರೆಂಟ್ ಫ್ರೀ ಕೊಡ್ತಾಯಿದ್ದಾರೆ. ಎರಡನೇದು ಎರಡು ಸಾವಿರ ರೂಪಾಯಿ, ಅದು ಎರಡು ತಿಂಗ್ಳು ಮೂರು ತಿಂಗ್ಳು ಕೊಟ್ಟರು.
ಎರಡು ಸಾವಿರ ರೂಪಾಯಿ
ಆಮೇಲೆ ಗ್ಯಾಸ್ದು ಜಾಸ್ತಿ ಮಾಡಿದ್ರು. ಆಮೇಲೆ ಇದು ಮ ಬಸ್ಗಳು ಫ್ರೀ ಕೊಟ್ಟಿದ್ದಾರೆ, ಗಂಡಸ್ರಿಗಿಲ್ಲ, ಹೆಂಗ್ಸ್ರಿಗೆ ಮ
ಗಂಡ್ಸ್ ಗಂಡಸರಿಗೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ.
ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ನಮಗೆ. ಎಲ್ಲಿ ದೂರ ಹೋಗ್ಬೇಕಂದ್ರೂ ಈ ಥರ ಗೌರ್ ಕಾಂಗ್ರೆಸ್ ಸರ್ಕಾರ ಈ ಥರ ಮಾಡ್ತಾಯಿದ್ದಾರೆ. ನಾವು ಬಡವ್ರ ಬಗ್ಗೆ ಹೆಂಗೆ ನಾವು ಜೀವನ ಮಾಡಬೇಕು?
ಸರ್, ಈಗ ಜೀವನ ಮಾಡೋದು ಅಂತ ಹೇಳಿದರೆ ಹಾಲಿನ ರೇಟ್ ಐದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ,
ಹಾಂ, ಐದು ರೂಪಾಯಿ ಜಾಸ್ತಿ ಆಗೋಯಿತು. ಈ ಪ ಇಪ್ಪತ್ತೆರಡು ಇತ್ತಿದ್ದು ಇಪ್ಪತ್ತು ಏಳು ಆಯಿತು, ಇಪ್ಪತ್ತೇಳು ರೂಪಾಯಿ ಆಯಿತು.
ಇಪ್ಪತ್ತೇಳು ಆಯಿತು. ಇನ್ನೊಂದು ಕಡೆ ನೋಡೋದಾದರೆ ಅಡಿಗೆ ಎಣ್ಣೆ,
ಹಾಂ ಹಾಂ ಅಡುಗೆ ಎಣ್ಣೆ ಜ ರೇಟ್ ಜಾಸ್ತಿ, ಬೇಳೆ ಜಾಸ್ತಿ, ಕೊಬ್ಬರಿ ಜಾಸ್ತಿ, ಎಲ್ಲ ರೇಟ್ಗಳು ಪ ಬಗೆಹರಿಸ್ಕೊಂಡು ಹೋಗ್ತಾ ಇದ್ದಾರೆ ಹೊರ್ತು ನಮಗೆ ಬಡವ್ರ ಬಗೆಗೆ ಏನೂ ಅವ್ರು ಮಾಡ್ತಾಯಿಲ್ಲ.
ಕೊಬ್ಬರಿ ಎಣ್ಣೆ.
ಕಾಂಗ್ರೆಸ್ ಸರ್ಕಾರ ಅಂತ ಓಟ್ ಹಾಕಿದ್ದೀವಿ, ಏನೂ ಸುಖ ಇಲ್ಲ.
ಅಲ್ಲ, ಎಲೆಕ್ಷನ್ ಟೈಮಲ್ಲಿ ಹೇಳಿದರು.
ಎಲೆಕ್ಷನ್ ಟೈಮಲ್ಲಿ ನಮ್ಗೆ ಹೇಳಿದರು, ನಿಮಗೆ ಕರೆಂಟ್ ಫ್ರೀ, ಬಸ್ ಫ್ರೀ, ಎಲ್ಲ ಗೃಹಲಕ್ಷ್ಮಿ ಎರಡು ಸಾವಿರ ಫ್ರೀ, ಬೇರೆ ನಿಮಗೆ ಏನೇನು ಸೌಕರ್ಯ ಬೇಕೆಲ್ಲ ಮಾಡ್ತೀವಂತ ಹೇಳಿದರು. ಇವಾಗ ಯಾವುದೂ ಇಲ್ವಲ್ಲ.
ಅಲ್ಲ, ಈಗ ಎಲೆಕ್ಷನ್ ಟೈಮಲ್ಲಿ ಹೇಳಿದರು ಮಾ ಮಾದೇವಪ್ಪ ನಿಂಗೂ ಫ್ರೀ, ಕಾಕಾ ಪಾಟೀಲ್ ನಿಂಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂತ.
ಹಾಂ, ಒಂದು ನಿಲ್ಲಿಸ್ಕೊಂಡಿಲ್ಲ, ಎಲ್ಲ ಫ್ರೀ ಅಂತ ಹೇಳಿದರು. ಅವ್ರು ಏನೂ ಮಾಡಲಿಲ್ವಲ್ಲ, ನಮಗೆ ಏನೂ ಮಾಡಲಿಲ್ಲ.
ಆಯಿತು, ಈಗ ಓಡಾಡಲಿಕ್ಕೆ ರಸ್ತೆ ಆದರೂ ಸರಿ ಇದೆಯಾ?
ರಸ್ತೆಗಳೂ ಎಲ್ಲಿ ನೋಡು ಗುಂಡಿಗಳು, ರೋಡಲ್ಲಿ ಎಲ್ಲಿ ಹೋಗ್ಬೇಕಾದ್ರೂ ಗುಂಡಿಗಳು, ಗಾಡಿ ಎಷ್ಟೋ ಜನ ಬಿದ್ದೋಗಿ ಶಾಂಬ್ರು ಮುಚ್ಚಳಗಳೆಲ್ಲ ಇದು ತೆಗೆದುಬಿಟ್ಟು ಹೋಗಿದೆ, ಹಾಂ ಚೇಂಬರ್ದು ಎಲ್ಲ ಹೋಗಿದೆ.
ಚೇಂಬರ್.
ಎಲ್ಲಿ ಮಾಡ್ತಾಯಿದ್ದಾರೆ ಅವರು? ಸರ್ಕಾರದವರು ಏನು ಮಾಡ್ತಾಯಿಲ್ವಲ್ಲ. ರೋಡುಗಳಲ್ಲಿ ಏನು ಕ್ಲೀನಿದೆ? ಬಸ್ಗಳು ಇಷ್ಟು ಎತ್ತರ ಎಗಿರಿ ಧುಮುಕ್ತಾ ಇದೆ, ಗಾಡಿಗಳು, ಟೂ ವೀಲರ್ಗಳು ಎಷ್ಟೋ ಜನ ಬಿದ್ದೋಗಿದ್ದಾರೆ. ಅದು ಯಾರು ನೋ ಕೇಳೋರು? ಕಾಂಗ್ರೆಸ್ ಸರ್ಕಾರ ಏನು ಮಾಡಲಿಲ್ವಲ್ಲ ನಮಗೆ. ಅದ್ರ ಬಗ್ಗೆ ನಾವು ಮಾತಾಡಿದ್ದೀವಿ.
ಈಗ ಕಾಂಗ್ರೆಸ್ ಗೌರ್ಮೆಂಟ್ siddaramaiah ಅವರು ಹೇಳ್ತಾರೆ ನಾವು ಬಡವರ ಪರವಾಗಿರುವ ಸರ್ವ ಸರ್ಕಾರ ಅಂತ.
ಹಾಂ, ಬಡವ್ರ ಬಗ್ಗೆ ನಮಗೆ siddaramaiah ಅವರು ಏನೂ ಮಾಡ್ತಾಯಿಲ್ಲ, ಇರೋರ್ಗೇ ಮಾಡ್ತಾಯಿದ್ರು ಹೊತ್ತು ನಮ್ಮ ಬಡವ್ರಿಗೆ ಏನು ಅವ್ರು ಮಾಡೋಕ್ಕೆ ಮಾಡ್ತಾನೇ ಇಲ್ಲ. ನಮಗೆ ಸುಮ್ಮನೆ ಸುಳ್ಳು ಹೇಳಿದ್ರು, ಗೆದ್ಕೊಂಡ್ರು ಅವರು, ಅಷ್ಟೇ ನಮಗೆ ಗೊತ್ತಾಗಿರೋದು.
ಈಗ ನೆಕ್ಸ್ಟ್ ಇನ್ನೊಮ್ಮೆ ಎಲೆಕ್ಷನ್ ಆದರೆ
ಹಾಂ, ಇನ್ನೊಂದು ಎಲೆಕ್ಷನ್ ಆದರೆ ಕಾಂಗ್ರೆಸ್ಸು ಬರೋದು ಡೌಟೇ, ಡೌಟೇ, ಪಕ್ಕ ಡೌಟು.
ಡೌಟ್ ಅಂತ ಹೇಳ್ತಾರೆ. ಈಗ ಒಂದು ಕಡೆ ಗ್ಯಾರಂಟಿ, ಇನ್ನೊಂದು ಕಡೆ ಒಂದು ಎರಡು ತಿಂಗಳ ಸ್ಟಾಪ್,
ಒಂದು ಗ್ಯಾ ಹಾಂ ಒಂದು ಕಡೆ ಗ್ಯಾರಂಟಿ ಇದೆ, ಒಂದು ಕಡೆ ಸೋಲಿದೆ ಅವ್ರಿಗೆ. ಈ ಸತಿ ಕಾಂಗ್ರೆಸ್ ಬರೋದು ಭಾಳ ಕಷ್ಟ ಇದೆ, ಭಾಳ ಕಷ್ಟ.
ಬಹಳ ಕಷ್ಟ ಅಂತ ಹೇಳ್ತಾರೆ
ಜನಗಳಿಗೆಲ್ಲ ನೋವಾಗ್ಬಿಟ್ಟಿದೆ, ಒಬ್ಬರೇ ಅಲ್ಲ, ಎಲ್ಲ ಜನಗಳಿಗೂ ನೋವಾಗಿದೆ. siddaramaiah ಅವರು ಮಾಡ್ತಾ ಇರೋದು ಏನೂ ಸರಿಯಿಲ್ಲ. ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಸರ್ಕಾರದಿಂದ ದುಡ್ಡು ಬಂದರೆ ಅಲ್ಲಿ ಹತ್ತು ರೂಪಾಯಿ ಕೊಟ್ಟರೆ ಇವನು ಮೂರು ರೂಪಾಯಿ ಎರಡು ರೂಪಾಯಿ ಹಾಕ್ತಾನೆ ಎಂಪ್ಲಾಯೀಸ್ಗಳಿಗೆ. ಅಂಥವರು ಅವ್ರಿಗೆ ಯಾಕೆ ಕೊಡಬೇಕಂತ siddaramaiah ಅವರು ಹೇಳ್ತಾರೆ. ಈ ಥರ ಬಡವ್ರಿಗೆ ಇಷ್ಟೊಂದು ತೊಂದರೆ ಕೊಡ್ತಾಯಿದ್ದಾರೆ. ಈ ಥರ ಬಿ ಜೆ ಪಿ ಗ್ಯಾರಂಟಿಗೆ ಓಟ್ ಹಾಕ್ತೀವಿ.
ಸರ್. ಈಗ ನೋಡೋದಾದ್ರೆ ಒಂದು ಕಡೆ ಗ್ಯಾರಂಟಿ ಯೋಜನೆ ಇದೆಲ್ಲ ಒಂದು ಕಡೆ ಇದ್ರೆ, ರಾಜ್ಯದಲ್ಲಿ ನಡೆಯುತ್ತಿರುವಂಥ ಅಹಿತಕರ ಘಟನೆ
ಹಾಂ, ಅಹಿತಕರ ಘಟನೆ ರಾಜ್ಯದಲ್ಲಿ ಅವರು ಅವರವರೇ ನೋಡ್ಕೊಳ್ತಾ ಇದ್ದಾರೆ. ನಮ್ಮ ಬಗ್ಗೆ ಯಾರೂ ಮಾತಾಡೋರಿಲ್ಲ, ನೋಡೋರಿಲ್ಲ, ಕೇಳೋರಿಲ್ಲ. ಒಂದು ಕರೆಂಟ್ ಹೋದರೆ ಎರಡು ದಿವಸಕ್ಕೆ ಬೇಕಾಗುತ್ತೆ ನಮಗೆ. ಈ ಥರ ವ್ಯವಸ್ಥೆ ನಡೀತಾ ಇದೆ.
ಏನು ಹೇಳ್ತೀರಿ ಕೊನೆಯದಾಗಿ siddaramaiah ಅವರಿಗೆ?
siddaramaiah ಅವ್ರಿಗೆ ಏನು ಹೇಳ್ತಾರೆ? siddaramaiah ಈ ಸತಿ ಅವ್ರವ್ರಿಗೆ ಜಗಳ ಬೀಳ್ತಾ ಇದೆ.
ಅಂದರೆ dk shivakumar ಮತ್ತು siddaramaiah.
D K C D K Shivakumar ಅವರು ಬಿಟ್ಟುಕೊಡಿ, ನಾನು ಸರ್ಕಾರದಲ್ಲಿರಬೇಕು, ನಾನು ಐದು ವರ್ಷ ನಾನು ಮಾಡಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಇವರು ಸರಿ ನಾವು ಒಪ್ತಾ ಇಲ್ಲ siddaramaiah ಅವರು, ನಿನಗೆ ಮಾತಾಡೋಕ್ಕಾಗಲ್ಲ ಅಂತ dk shivakumar ಅವರು ಇವ್ರಿಗೆ ಎಲ್ಲರಿಗೆ ಕೈನಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ.
ಸರ್, ಈಗ ಕೊನೆಯದಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಮೋದಿ ಬಗ್ಗೆ ಏನು ಹೇಳ್ತೀರಿ?
ಹಾಂ, ಪ್ರಧಾನಮಂತ್ರಿ ಮೋದಿಗಳು ಅವರು ಮಾಡಿದಷ್ಟು ಇಷ್ಟು ವರ್ಡೇ ಅವರು ಪ್ರಧಾನಮಂತ್ರಿ ಮೋದಿಯವರು ಮಾಡೋಷ್ಟು ಯಾರೂ ಮಾಡಲಿಲ್ಲ. ಅಂಥ ವ್ಯಕ್ತಿ ಅಲ್ಲಿ ಏನೇ ಕೋಟ ಕೊಟ್ಟರು ಇಲ್ಲಿ ನುಂಗಾಕ್ಬಿಡ್ತಾ ಇದ್ದಾರೆ, ಎಲ್ಲ ತಿಂದುಬಿಡ್ತಾ ಇದ್ದಾರೆ. ಸರ್ಕಾರ ಬಡವರ ಬಗೆಗೆ ನೋಡ್ತಾನೇ ಇಲ್ಲ, ಬಂದಿದ್ದ ದುಡ್ಡೆಲ್ಲ ಅವರೇ ತಗೊಂಡು ತಿಂತಾಯಿದ್ದಾರೆ.
ಅಂದರೆ ಅಂದರೆ ಕೇಂದ್ರದಿಂದ ಕೊಟ್ಟ ಯೋಜನೆಯನ್ನು ರಾಜ್ಯದಲ್ಲಿ ಮುಗಿಸ್ತಿದ್ದಾರೆ ಅಂತ ಹೇಳಿ.
ಆ ಕೇಂದ್ರದಲ್ಲಿ ಕೊಟ್ಟಿರೋ ಯೋಜನೆಯನ್ನು ರಾಜ್ಯದಲ್ಲಿ ಮುಗಿಸ್ತಾ ಇದ್ದಾರೆ. ನಾವು ಅವರು ಮೋದಿಯವರು ಕೊಟ್ಟಿದ್ದು ನಮಗೆ ಏನೂ ಬರ್ತಾಯಿಲ್ಲ. ಆ ಗೃಹಲಕ್ಷ್ಮಿ ಇಲ್ಲ, ಯಾವುದೂ ಇಲ್ಲ ನಮಗೆ.
ಗೃಹಲಕ್ಷ್ಮಿ ಕೊಟ್ಟದ್ದು siddaramaiah ಅವರು.
siddaramaiah ಅವರು ಕೊಟ್ಟಿದ್ದು ಎಲ್ಲಿ ಕೊಟ್ಟಿದ್ರು? ಎರಡು ಮೂರು ತಿಂಗಳು ಕೊಟ್ಟರು, ತಿರ್ಗಾ ವರ ಎರಡನೇ ವರ್ಷ ಬಿದ್ದೈತಲ್ಲ, ಎಲ್ಲಿ ಮಾಡ್ತಾಯಿದ್ದಾರೆ? ಯಾವುದಿಲ್ಲ. ಅಲ್ಲೋಗಿ ಕೇಳಿದ್ರೆ ಹೋಗಯ್ಯೋ ಅಂತ ಅವರು ಹೇಳ್ತಾಯಿದ್ದಾರೆ. ಯಾರನ್ನ ಕೇಳೋದು? ರೇಷನದು ಒಂದು ತಿಂಗ್ಳು ಕೊಟ್ಟರೆ ಒಂದು ತಿಂಗಳಿಲ್ಲ.
ಕೂಪನ್ ಕೂಪನ್ ಅದು ರೇಷನ್ದು. ಆಮೇಲೆ ಅಲ್ಲೋಗಿ ಕೇಳಿದರೆ ದುಡ್ಡು ಕೊಡ್ತಾಯಿಲ್ವಾ, ಐದು ಕೆ ಜಿ ಮೂರು ಕೆ ಜಿ ಅಕ್ಕಿ ಕೊಡ್ತೀನಂತ ಅವ್ರು ಹೇಳ್ತಾ ಇದ್ದಾರೆ. ನಾವೇನು ಮಾಡೋದು? ಯಾವುದು ಇದು <clears throat> ಸಕ್ಕರೆ, ಎಣ್ಣೆ, ಸೋಪು ಯಾವುದೂ ಕೊಡ್ತಾಯಿಲ್ಲ. ರಾಗಿ ಗೋಧಿ ಯಾವುದೂ ಅಲ್ಲಿ ಕೊಟ್ಟಿಲ್ಲ. ಬರೀ ಅಕ್ಕಿ ಮಾತ್ರ ಐದು ಕೆ ಜಿ, ಹತ್ತು ಕೆ ಜಿ, ಮೂರು ಕೆ ಜಿ. ಇವು ನಾಲ್ಕು ಜನ ಇದ್ದರೆ ಐದು ಕೆ ಜಿ, ಹತ್ತು ಜನ ಇದ್ದರೆ ಹದಿನೈದು ಕೆ ಜಿ.
ಈಗ ತಲೆಗೆ ಐದು ಕೆಜಿ ಕೊಡ್ಬೇಕಲ್ಲ
ತಲೆಗೆ ಐದು ಕೆ ಜಿ ಎಲ್ಲಿ ಕೊಡ್ತಾ ಇದ್ದಾರೆ? ಐದು ಜನಗೆ, ನಾಲ್ಕು ಜನಗೆ ಐದು ಕೆ ಜಿ ಕೊಡ್ತಾ ಇದ್ದಾರೆ. ಈ ಥರ ರೀತಿ ಈ ಥರ ಇದೆ ಇಲ್ಲಿ.
ಇದಂತ ಹೇಳ್ತೇವೆ
ಹಾಂ.
ಸರ್, ನಮ್ಮ ಹೆಸರು ರಾಜೇಶ್ ಅಂತ.
ಸರ್. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬಂತು.
ಹಾಂ, ಹೌದು ಸರ್.
ಗ್ಯಾರಂಟಿ ಯೋಜನೆ ಅಂತ ಕೊಟ್ಟಿದ್ರು, ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂತೇಳಿ.
ಓಕೆ
ಗ್ಯಾರಂಟಿ ಯೋಜನೆ ಬಗ್ಗೆ ಹೇಳುದಾದ್ರೆ ಸರ್,
ಸರ್, ಗ್ಯಾರಂಟಿ ಬಗ್ಗೆ ಯೋಚನೆ ಹೇಳೋದಾಗಿದ್ರೆ ಸರ್, ಇದು ಬಸ್ಸೆಲ್ಲ ಫ್ರೀ ಆಗಿದೆ, ಎಲ್ಲ ನೋಡ್ತಾರೆ ಹಂಗೆ. ಅದು ಹೆಣ್ಮಕ್ಳಿಗೆ ಅಷ್ಟು ಅಷ್ಟೇ ಸೀಮಿತವಾಗಿದೆ ಫ್ರೀ ಅಂತ, ಗಂಡು ಮಕ್ಳು ಅಂತಾರೆ ಅದಿಲ್ಲ. ಮತ್ತು ಅದು ಬಂದಾಗಲಿಂದ ಆಟೋದವ್ರಿಗೆ ತುಂಬ ಲಾಸ್ ಥರ ಆಗಿಬಿಟ್ಟಿದೆ. ಈಗ ಇನ್ನೊಂದು ಮೂರು ವರ್ಷದ ಮೆಟ್ರೋನೂ ಆಗ್ತಿದೆ. ಈಗ ಆಟೋದವ್ರಿಗೆಲ್ಲ ಸ್ವಲ್ಪ ಫುಲ್ಲು ಹಿಂಸೆ ಆಗ್ತಿದೆ. ಈಗ ಒಂದು ಹಳ್ಳಿ ಕಡೆಯಿಂದ ಬಂದಿರ್ತೀವಿ, ತುಂಬಾ ಕಷ್ಟ ಆಗ್ತಿದೆ. ಅಂದರೆ ಒಂದು ಒಂದೂವರೆ ಸಾವಿರ ಮಾಡೋದು ತುಂಬ ಕಷ್ಟ ಆಗ್ತಿದೆ. ಈಗ ಆಟೋದ ಬಾಡಿಗೆ ಲೋನ್ ಕಟ್ಟಬೇಕು, ಇಲ್ಲ ಬಾಡಿಗೆ ಮನೆ ರೂಮ್ ಬಾಡಿಗೆ ಕಟ್ಟಬೇಕು, ಆ ಥರ ತುಂಬ ಸಮಸ್ಯೆ ಇದೆ. ಇದು ಬಸ್ಸು ಫ್ರೀ ಮಾಡ್ದಾಗ್ಲಿಂದ ಸ್ವಲ್ಪ ಆಟೋದವ್ರಿಗೆ ಸ್ವಲ್ಪ ತುಂಬ ಹಿಂಸೆ ಆಗ್ತಿದೆ ಸರ್, ಆ ಥರ.
ತುಂಬಾ ಹಿಂಸೆ ಆಗ್ತಿದೆ ಅಂತ ಹೇಳ್ತಾರೆ.
ಹಾಂ
ಆದ್ರೆ ಈಗ ನೋಡೋದಾದ್ರೆ ಟಿಕೆಟ್ ದರ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಪುರುಷರಿಗೆ.
ಹಾಂ ಸರ್, ಹೌದು. ಅದೊಂದು ಅದೇನೇ ಕಾಂಗ್ರೆಸ್ ಸರ್ಕಾರ ಹೇಗೆ ಅಂದರೆ ಅಲ್ಲಿ ಕಿತ್ತು ಇಲ್ಲಿ ಹಾಕ್ತಾರೆ ಅನ್ನಂಗೆ, ಈಗ ಬಸ್ಸವ್ರಿಗೆ ಈಗ ಬಸ್ ಫ್ರೀ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಹೆಂಗೆ ಆ ಥರ ಸಿಗ್ತದೆ, ನಮಗೂ ಕುಡಿಯೋರ್ಗೂ ಸ್ವಲ್ಪ ಹಿಂಸೆ ಥರ ಆಗ್ತಿದೆ.
ಈಗ ನೋಡಿದ್ರೆ ಹಾಲಿಂದ ಹಿಡಿದು ಆಲ್ಕೋಹಾಲ್ ತನಕ ರೇಟ್ ಜಾಸ್ತಿ ಆಗಿದೆ.
ಹಾಂ, ರೇಟ್ ಜಾಸ್ತಿ ಆಗ್ತಿದೆ ಸರ್. ಆ ಥರ ಅವ್ರು ಹೆಂಗೆ ಅಂದರೆ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಕಿತ್ತು ಅಲ್ಲಿ ಹಾಕ್ತಾರೆ, ಅಲ್ಲಿ ಕಿತ್ತು ಇಲ್ಲಿ ಹಾಕ್ತಾರೆ ಅಷ್ಟೇ ಸರ್. ನಮ್ಮ ಹತ್ರ ಕಿತ್ತು ಹೆಣ್ಮಕ್ಳು ಕೊಡ್ತಿದ್ದಾರೆ, ಆ ಥರ ಏನು ಆ ಥರ ಅಷ್ಟೇ. ಹಾಂ ಹೌದು ಸರ್, ಹೌದು. ಇದೆಲ್ಲ ರೇಟ್ ಜಾಸ್ತಿ ಆಗಿದೆ ಸರ್, ಇದೆಲ್ಲ ಕಡಿಮೆ ಆಗಬೇಕು. ಮತ್ತು ಅವ್ರಿಗೆ ಹೆಣ್ಮಕ್ಳಿಗೆ ಫ್ರೀ ಅನ್ನೋದು ಅವಶ್ಯಕತೆ ಇಲ್ಲ ಸರ್. ಹೆಣ್ಮಕ್ಳಿಗೆ ಫ್ರೀ ಮಾಡೋದು ಅವಶ್ಯಕತೆ ಇಲ್ಲ ಸರ್. ಅದನ್ನು ಬೇಕಾದ್ರೆ ಅದನ್ನು ಒಳ್ಳೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಬಡವ್ರ ಮಕ್ಳಿಗೆ ಎಲ್ಪ್ ಆಗಂಗೆ ಸರ್. ಏನಾದರೂ ಒಂದು ಜ್ವರ, ಒಂದು ಕೆಲವ್ರ ಹತ್ರ ದುಡ್ಡಿರಲ್ಲ, ಕೆಲವರು ಹಾರ್ಟ್ ಪೇಷಂಟೆಲ್ಲ ಇರ್ತಾರೆ, ಅವರು ಸ್ವಲ್ಪ ಅರ್ಧ ಪರ್ಸೆಂಟ್ ಮಾಡ್ಬೇಕು ಸರ್. ಈಗ ಅವ್ರಿಗೆ ಏನು ಮೆಡಿಸಿನ್ ಏನು ಫುಲ್ ಇದೆ ಅದನ್ನು ಅರ್ಧ ಪರ್ಸೆಂಟ್ ಮಾಡಿದ್ರೆ ಅದು ತುಂಬ ಬಡವ್ರ ಮಕ್ಳಿಗೆ ತುಂಬ ಉಪಯೋಗ ಆಗುತ್ತೆ.
ಈಗ ಎಲ್ಲ ಫ್ರೀ ಬಿಡುವ ಬದಲು ಎಜುಕೇಶನ್, ಹೆಲ್ತ್ ಈ ತರ ಫ್ರೀ ಬಿಡ್ಬೇಕು ಅಂತ ಹೇಳಿ.
ಹಾಂ ಹೌದು ಸರ್, ಹೌದು. ಬಡವ್ರ ಮಕ್ಕಳು ತುಂಬ ಒಳ್ಳೇದು ಸರ್ ಅದು. ಇವರು ಬಸ್ ಫ್ರೀ ಮಾಡೋ ಬದಲು ಈ ಕರೆಂಟ್ ಯೂನಿಟ್ ಕೊಡ್ತಾರೆ, ಅವೆಲ್ಲ ತುಂಬ ವೇಸ್ಟು ಸರ್ಕಾರ. ಸುಮ್ಮನೆ ಸರ್ಕಾರ ಅವರು ಓಟು ಜನರನ್ನ ಪಡ್ಕೊಳ್ಳೋಕ್ಕೋಸ್ಕರ ಹೆಣ್ಮಕ್ಳು ಆ ಥರ ಆ ಥರ ಮಾಡ್ತಿದ್ದಾರೆ ಅಷ್ಟೇ. ಆದರೂ ತುಂಬ ವೇಸ್ಟು ಸರ್ ಅದು ಅವ್ರು ಮಾಡಿರೋದು. ಹ್ಞೂ.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.